ಊಟ ಮಾಡೋದು ಹೊಟ್ಟೆಯಲ್ಲಿ ಎಷ್ಟು ಹಾಕೊಂಡು ಸಾಯಂಕಾಲ ನಿಂಗೆ
ಆದಿಶಕ್ತಿ ದೇವಿ ಪಾದಾರವಿಂದದಲ್ಲಿ ವಂದಿಸಿ, ಇವತ್ತು
ಹೊಡೆದು ತಿನ್ಬೇಕು.
ಹೊಸಕೋಟೆ ತಾಲೂಕು ಗುಬ್ಬಿ ಹೋಬಳಿ ಶಿವನಾಪುರ ಗ್ರಾಮದಲ್ಲಿ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠ ವನ್ನಿಕುಲ ಕ್ಷತ್ರಿಯ ಗುರುಪೀಠ ಸ್ಥಾಪನೆಯಾಗಿ ಇವತ್ತಿಗೆ ಏಳು ವರ್ಷ ಪೂರ್ಣಗೊಂಡಿದೆ. ಕಳೆದ ಏಳು ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ಆ ತಾಯಿಯ ಒಂದು ಮಠವಾಗಬೇಕು, ಜನಾಂಗಕ್ಕೆ ಒಂದು ನೆರಳಾಗಬೇಕಂತ ಸಂಕಲ್ಪ ಇತ್ತು. ಆ ತಾಯಿಯ ಸಂಕಲ್ಪದಂತೆ ಎಲ್ಲ ನಮ್ಮ ರಾಜ್ಯ, ಜಿಲ್ಲೆ, ಗ್ರಾಮಗಳಲ್ಲಿ ವಾಸ ಮಾಡಿದಂಥ ಎಲ್ಲ ಭಕ್ತಾದಿಗಳು ಹಾಗೂ ಕುಲಸ್ಥರ ಸಹಕಾರದಿಂದ ಇವತ್ತು ಮಠ ನಿರ್ಮಾಣ ಆಗಿ ಏನು ಏಳು ವರ್ಷಗಳಿಂದ ಸತತವಾಗಿ ನಮ್ಮ ಜೊತೆಗಿದ್ದುಕೊಂಡು ಆ ತಾಯಿಯ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಇಷ್ಟೇ ಅಲ್ಲ, ನಾವು ಮಠ ಸ್ಥಾಪನೆ ಆದಮೇಲೆ ಅದರ ಜೊತೆಗೆ ಎಲ್ಲ ಕುಲಬಾಂಧವರು ಮಾತಾಡಿ, ಸ್ವಾಮಿ ನಾವು ಇಲ್ಲಿ ತಾಯಿಗೆ ಒಂದು ಆಶ್ರಯ ಮಾಡಿದ್ದೀವಿ, ಅದಲ್ಲದೆ ನಮ್ಮಲ್ಲಿ ಬಡ ಮಕ್ಕಳಿಗೆ ಆಶ್ರಯವನ್ನು ಕೊಡಬೇಕು, ನಾವು ಒಂದು ವಸತಿ ಶಾಲೆಯನ್ನು ಮಾಡಬೇಕು ಅಂತ ಮಾತನಾಡಿದ ಮೇಲೆ ಎರಡು ವರ್ಷದಲ್ಲಿ ನಾವು ಒಂದು ವಸತಿ ಶಾಲೆಯನ್ನು ಮಾಡಿ, ತದನಂತರ ಏನು ಕಳೆದ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಸಮುದಾಯ ಭವನ ಮಾಡಬೇಕು, ಸುತ್ತಮುತ್ತಲ ಗ್ರಾಮದಿಂದ ಬಡವರಿಗೆ ಮತ್ತು ಕುಲಸ್ಥರಿಗೆ ಅನುಕೂಲ ಆಗಬೇಕು, ಆ ನಿಟ್ಟಿನಲ್ಲಿ ಏನಾದರೂ ಒಂದು ಸಮುದಾಯ ಭವನ ಮಾಡಬೇಕು ಅಂತ ಚರ್ಚೆ ಮಾಡಿದಾಗ ಎಲ್ಲ ಸಮಸ್ತ ಕುಲಬಾಂಧವರ ಸಹಕಾರದೊಂದಿಗೆ ಆ ಸಮುದಾಯ ಭವನ ಕೂಡ ಮೊನ್ನೆ ತಾನೇ, ಅಂದರೆ ಫೆಬ್ರವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆಯಾಗಿ, ಅದಕ್ಕೂ ಸಹ ಸಮಸ್ತ ಕುಲಬಾಂಧವರು ಶ್ರದ್ಧಾಭಕ್ತಿಯಿಂದ ಅವರವರ ಶಕ್ತಿಯಂತೆ ಅವರವರ ಭಕ್ತಿಯಂತೆ ಕಾಣಿಕೆಯನ್ನು ಕೊಟ್ಟು ಇವತ್ತು ಆ ಒಂದು ಸಮುದಾಯ ಭವನ ಲೋಕಾರ್ಪಣೆ ಆಗಿದೆ. ಏನು ಕೆಳ ಕೆಳ ಏಳು ವರ್ಷಗಳಿಂದ ಸತತವಾಗಿ ಈ ಸೇವೆಯನ್ನು ಮಾಡ್ತಾ ಬಂದಿದ್ದರು. ಮುಂದಿನ ದಿನಗಳಲ್ಲೂ ಕೂಡ ಇಲ್ಲೇ ಒಂದು ಶಾಲೆ ಆಗಬೇಕು, ಆ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಮಾಡಬೇಕಂತ ಕುಲಸ್ಥರು ಹಾಗೂ ಭಕ್ತಾದಿಗಳು ಮುಂದಿನ ದಿನಗಳಲ್ಲಿ ಅದರಲ್ಲಿ ಕಾರ್ಯವನ್ನು ತೊಡಕೊಂತಾರೆ. ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಅವಾಗಲೇ ಪ್ರವಚನ ಮಾಡಿದರು ನಮ್ಮ ವಿಜಯಪುರದ ಮಹಾದೇವ ಸ್ವಾಮಿಗಳು. ಅದೇ ರೀತಿಯಾಗಿ ಕೋಲಾರ ಜಿಲ್ಲೆಯ ನಾಗಲಾಪುರ ಮಠದ ಶ್ರೀಗಳಾದಂತಹ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರವಚನವನ್ನು ಮಾಡಿ ಆಶ್ರಮವನ್ನು ನೋಡಿ ಅವರು ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಸಮಸ್ತ ಕುಲಬಾಂಧವರು, ಭಕ್ತಾದಿಗಳು ಈ ಮಠದ ಆಶ್ರಯದಲ್ಲಿ ಬಂದು ಅವರವರ ಭಕ್ತಿಯನ್ನು, ಅವರವರ ಸೇವೆಯನ್ನು ಆ ತಾಯಿಗೆ ನಿರಂತರವಾಗಿ ಮಾಡಲಿ. ಅದೇ ರೀತಿಯಾಗಿ ಆ ತಾಯಿ ಎಲ್ಲರಿಗೂ ಮಂಗಳವನ್ನು, ಯಾರ್ಯಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡ್ತಾರೋ ಅವರಿಗೆಲ್ಲ ವಿದ್ಯಾಭ್ಯಾಸ ಆಗಲಿ, ಯಾರ್ಯಾರಿಗೆ ಪುತ್ರರಿಲ್ಲವೋ ಅವರೆಲ್ಲರಿಗೂ ಪುತ್ರರಾಗಲಿ, ಅವರಿಗೆಲ್ಲರಿಗೂ ಕಲ್ಯಾಣವಾಗಲಿ, ಆ ಜಗನ್ಮಾತೆ ಎಲ್ಲ ವಿಧವಾದ ಅನುಗ್ರಹ ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.
ರಾಜ್ಯದ ಬಹಳ ದಿನಗಳ ಬೇಡಿಕೆ, ವನ್ನಿಕುಲ ಕ್ಷತ್ರಿಯರಿಗೂ ಒಂದು ಗುರುಪೀಠ ಇರಬೇಕು, ಒಂದು ಗುರು ಇರಬೇಕು ಅನ್ನೋದು ಬೇಡಿಕೆ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಜಾಗದಲ್ಲಿ ಹಿಂದೆ ಮಠ ಇದ್ದಂಥ ಪುಣ್ಯಕ್ಷೇತ್ರ ಅಂತ ಸೆಲೆಕ್ಟ್ ಮಾಡಿ ಮಠವನ್ನು ಮಾಡಿದ್ವಿ. ಸಾವಿರದ ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಏಳು ವರ್ಷಗಳ ಕಾಲ ಸತತವಾಗಿ ಜನಾಂಗದ ಸಹಕಾರದಿಂದ ಈ ಮಠ ಚೆನ್ನಾಗಿ ನಡ್ಕೊಂಬಂದಿದೆ. ಹಾಗೆಯೇ ಮಠ ಆದಮೇಲೆ ಯಾಗಶಾಲೆ, ವಿದ್ಯಾರ್ಥಿ ನಿಲಯ ಆಯಿತು. ಅದ್ರ ಜೊತೆ ಜೊತೆಗೇ ಸಮುದಾಯ ಭವನ ಅಂತ ಕಟ್ಟಬೇಕು ಅಂತ ಮಾಡಿದ್ವಿ. ಅದು ಯಶಸ್ವಿಯಾಗಿ ಕಳೆದ ಫೆಬ್ರವರಿ ಹದಿನಾರನೇ ತಾರೀಕು ಅದರ ಉದ್ಘಾಟನೆಯೂ ಆಯಿತು. ಇದೀಗ ಮುಂದೆ ನಮ್ಮ ವಸತಿ ಶಾಲೆ ಮಾಡಬೇಕು. ವಸತಿ ಶಾಲೆಯಲ್ಲಿ ನಮ್ಮ ಬಡ ವಿದ್ಯಾರ್ಥಿಗಳು ಉಚಿತವಾಗಿ ವಿದ್ಯಾಭ್ಯಾಸ ಸಿಗಬೇಕು, ಆ ರೀತಿ ಮಾಡಬೇಕು ಅನ್ನೋ ಯೋಜನೆ ಇದೆ. ಜನಾಂಗದ ಸಹಕಾರದೊಂದಿಗೆ ನಾವು ಅದನ್ನು ಮಾಡ್ತೀವಿ ಎನ್ನುವಂಥ ಭರವಸೆಯೂ ಇದೆ. ಇದೇ ರೀತಿ ಎಲ್ಲ ನಮ್ಮ ಕುಲಬಾಂಧವರು ಈ ಕಾರ್ಯದಲ್ಲಿ ಕೈ ಜೋಡಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಶ್ರೀ ಗುರುಭ್ಯೋ ನಮಃ. ಹೊಸಕೋಟೆ ತಾಲೂಕಿನ ಶಿವನಾಪುರ ಗ್ರಾಮದಲ್ಲಿ ವಹ್ನಿಕುಲ ಕ್ಷತ್ರಿಯ ಗುರುಪೀಠದ ಸಪ್ತಮ ವರ್ಷದ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಇವತ್ತು ಭಾಳ ವಿಶೇಷವಾಗಿ ನೆರವೇರಿಕೊಂಡು ಬಂದಿದೆ.
ಏಳು.
ಈ ಒಂದು ಭಾಗದೊಳಗೆ ಬಹುಶಃ ವಹ್ನಿಕುಲ ಗುರುಪೀಠದ ಒಂದು ಏಳನೇ ವರ್ಷದ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹುಶಃ ಭಾಳ ವಿಜೃಂಭಣೆಯಿಂದ ಎಲ್ಲ ಗುರುಗಳ ಭಕ್ತರ ಒಂದು ಸಮ್ಮುಖದಲ್ಲಿ ನೆರವೇರಿಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಮಠಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಅಂದು ಇಂದು ಎಂದೆಂದೂ ಸಹ ನೆರವೇರಿಸಿಕೊಂಡು ಬರ್ತಾ ಇರ್ತಕ್ಕಂಥವಾಗಿದೆ. ಸಮಾಜದೊಳಗೆ ದಾರಿ ತಪ್ಪಿರ್ತಕ್ಕಂಥ ಮನುಷ್ಯರಿಗೆ ಧರ್ಮದ ದಾರಿಯನ್ನು ತೋರಿಸಿ ಅವರಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಒಂದು ಶ್ರದ್ಧಾ ಕೇಂದ್ರಗಳು ಇವತ್ತು ಮಠ ಮಂದಿರಗಳು ಆಗಿರ್ತಕ್ಕಂಥವಾಗಿದೆ. ಅಂತಹ ಮಠಗಳಲ್ಲಿ ಇವತ್ತಿನ ದಿನ ವಹ್ನಿಕುಲ ಗುರುಪೀಠದ ಪ್ರಣವಾನಂದಪುರಿ ಸ್ವಾಮೀಜಿಯವರು ಈ ಒಂದು ಮಠವನ್ನು ಸಂಸ್ಥಾಪಿಸಿ ಆ ಒಂದು ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಸೇರಿ ಭಾಳ ವಿಶೇಷವಾಗಿ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿಯನ್ನಾಗಿ ಮಾಡಿರ್ತಕ್ಕಂಥವರಾಗಿದ್ದಾರೆ. ಬಹುಶಃ ಬಹುಶಃ ಎಪ್ಪತ್ತು ವರ್ಷಗಳ ಸಾಧನೆಯನ್ನು ಏಳು ವರ್ಷಗಳಲ್ಲಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಭಾಳಷ್ಟು ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಅಂತಹ ಪ್ರ ಪ್ರಣವಾನಂದಪುರಿ ಸ್ವಾಮೀಜಿಯವರಿಗೆ ಆ ಒಂದು ಮಠದ ಆ ಒಂದು ಸಮುದಾಯದ ಎಲ್ಲ ಶಿಷ್ಯರ ಒಂದು ಸಹಕಾರವನ್ನು ಕೊಟ್ಟು ಈ ಒಂದು ಕ್ಷೇತ್ರವನ್ನು ಮತ್ತಷ್ಟು ಬೆಳೆಸ್ತಕ್ಕಂಥ ಕೆಲಸ ಆ ಒಂದು ಸಮಾಜದ ಎಲ್ಲ ಬಂಧು ಬಳಗದವರು ಮಾಡಬೇಕು. ಇವತ್ತಿನ ದಿನ ವಹ್ನಿಕುಲ ಅಂತೇಳಿದರೆ ಕರಗದ ಒಂದು ವಿಶೇಷತೆ ನಮ್ಮ ನಾಡಿನೆಲ್ಲೆಡೆ ಬೆಂಗಳೂರಿಂದ ಹಿಡಿದು ಎಲ್ಲ ಜಿಲ್ಲಾ, ತಾಲೂಕು ಮತ್ತು ಹೋಬಳಿ ಮಟ್ಟಗಳಲ್ಲಿ ಈ ಒಂದು ಪ್ರಸ್ತುತ ಒಂದು ಸನ್ನಿವೇಶಗಳಲ್ಲಿ ಕರಗ ಮಹೋತ್ಸವ ನಡೀತಾ ಇರ್ತಕ್ಕಂಥದ್ದಾಗಿದೆ. ಆ ಒಂದು ಕರಗದ ಒಂದು ಕುಲಕ್ಕೆ ಗುರುಪೀಠ ಇವತ್ತಿನ ದಿನ ಶಿವನಾಪುರದ ವಹ್ನಿಕುಲವಾಗಿರ್ತಕ್ಕಂಥದ್ದಾಗಿದೆ. ಆ ಒಂದು ಗುರುಗಳ ಮಾರ್ಗದರ್ಶನದಿಂದ ನಾಡಿನ ಎಲ್ಲೆಡೆ ಆ ಒಂದು ಜಾತ್ರಾ ಮಹೋತ್ಸವಗಳು ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ಅಲ್ಲಿಗೆ ಶುಭ ಮುಹೂರ್ತದಲ್ಲಿ ಏಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಅಳವಡಿಸಿಕೊಂಡು ಪರಮ ಪೂಜ್ಯರನ್ನು ಬರಮಾಡಿಕೊಂಡು ವಿಶೇಷವಾಗಿ ತೆಗೆದ ಚಿಂತನೆ ಮಂಥನ ಮಾಡೋದ್ರ ಮುಖಾಂತರವಾಗಿ ಧರ್ಮದ ಬೆಳವಣಿಗೆಗೆ, ಮಠದ ಅಭಿವೃದ್ಧಿಗೆ, ಮಠದ ಶ್ರೇಯಸ್ಸಿಗೆ, ಜನಗಳ ಒಂದು ಹಿತಾಸಕ್ತಿಯನ್ನು ಅಳವಡಿಸ್ಕೊಂಡು ಮುಂದುವರಿಯುವಂಥ ಕಾರ್ಯಕ್ರಮವಾಗಿದೆ. ಸುಂದರವಾಗಿರ್ತಕ್ಕಂಥ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ, ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಸಂಗಮಣ್ಣ ಹೇಳ್ತಾನೆ, ಈಗ ಹೇಳ್ತಾನೆ, ನಾನು ಯಾವುದೋ ಕಾಲದಲ್ಲಿ ಬಂದಿದ್ದೆ ಇಲ್ಲಿಗೆ, ಆದರೂ ಕೂಡ ಇದು ಮುಂದೆ ಇದಾಗತ್ತೆ ಅಂತ ಹೇಳಿದರು ಅಂತೇಳಿ ಕುಂತು ನಿಂತು ಹೋಗಿದ್ದ ಸ್ಥಳ ನಮಗೆ. ಆದರೆ ಭೂಕೈಲಾಸ ಆಗುವಂಥ ಅವಕಾಶ ಆಗಿದೆ. ಆದರೆ ಈ ಜನ.
ಶ್ರೀ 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 ಪ್ರಣವಾನಂದ ಸ್ವಾಮೀಜಿ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಏಳನೇ ವರ್ಷದ ಕಾರ್ಯಕ್ರಮ ಈ ಮಠದಲ್ಲಿ ಇವತ್ತು ನಡೆದಿದೆ. ಈ ಮಠದಲ್ಲಿ ಇವತ್ತು ನಡೆದು ಈ ಮಠಕ್ಕೆ ಇವತ್ತು ಸಾವಿರಾರು ಜನ ಭಕ್ತರು ಹರಿದು ಬಂದು ಈ ಒಂದು ದೇವರ ಆಶೀರ್ವಾದವನ್ನು ಪಡೆದಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಯ ಪುಣ್ಯ ಇವತ್ತು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಸಹ ನಮ್ಮ ಕೋಲಾರ ಜಿಲ್ಲೆಯ ವತಿಯಿಂದ ಕೋಲಾರ ಜಿಲ್ಲೆಯ ವತಿಯಿಂದ ನಮ್ಮ ಕೋಲಾರ ಜಿಲ್ಲಾ ತಿಗಳ ಸಮನ್ವಯ ಸಮಿತಿ, ತಿಗಳ ಅಂದರೆ ವನ್ಯಕುಲ ಕ್ಷತ್ರಿಯ ಸಮನ್ವಯ ಸಮಿತಿಯಿಂದ ವಿಶೇಷವಾಗಿ ನಮ್ಮ ಗೌಡರು ಮುನಿಯಪ್ಪನವರು, ನಮ್ಮ ವೆಂಕಟೇಶ್ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ದರು. ಹಾಗಾಗಿ ಯಾವ ಒಂದು ಕಾರ್ಯ ಸಿಕ್ಕಿದ್ರು ನಮ್ಮ ಜಿಲ್ಲೆಯ ಪುಣ್ಯ. ನಾವೆಲ್ಲ ಸಮುದಾಯದ ಅಭಿವೃದ್ಧಿಗಾಗಿ ನಮ್ಮ ಜಿಲ್ಲೆ, ನಮ್ಮ ಕೋಲಾರ ಜಿಲ್ಲಾ ಸಮನ್ವಯ ಸಮಿತಿ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲರೂ ಸಹ ನಾವು ಕಂಕಣಬದ್ಧವಾಗಿ ನಿಂತಿದ್ದೇವೆ. ಎಲ್ಲರೂ ಸಹ ಮಠಕ್ಕೆ ಬಂದು ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದು ಕೃತಾರ್ಥರಾಗಬೇಕು, ಆ ದೇವಿ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಸಹ ಸಮುದಾಯದಲ್ಲಿ ಮತ್ತು ಎಲ್ಲ ಭಕ್ತಾದಿಗಳಲ್ಲಿ ನಾನು ಕೋಲಾರ ಜಿಲ್ಲಾ ತಿಗಳ ಸಮನ್ವಯ ಸಮಿತಿಯ ಪರವಾಗಿ ನಾನು ಕೇಳ್ಕೊಂಡೆ.
ಸಮಯ.
ತಪಃ ಪೂಜಾ ಕ್ರಿಯಾದಿಷು ಸರ್ವಸ್ವರೂಪೇ ಸರ್ವೇಶೇ ಸರ್ವಜನೈಕ ಸಮನ್ವಿತೆ ಜಯ ಶ್ರೀಕಾಳರಾತ್ರಿ ದೇವಿ ನಮೋಸ್ತುತೆ. ಕರ್ಪೂರಮಂಗಳನೀರಾಜనం ದರ್ಶಯಾಮಿ. ಗುರು ಮಹಾರಾಜ ಕೇ ರಕ್ಷಾಂ ಧಾರಯಾಮಿ. ಓಂ ರಾಜಾಧಿರಾಜಾಯ ಪ್ರಸಂಗ ಸಾಹಿನೇ ನಮೋ.